ನಮಸ್ಕಾರ, ನನ್ನ ಹೆಸರು ಪೂಜಾ, ಎಂಟನೇ ತರಗತಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಮಸ್ಕಾರ, ನನ್ನ ಹೆಸರು ಪಲ್ಲವಿ, ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಹನ್ನೊಂದು, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು. ಚಟುವಟಿಕೆ ಒಂದು ಹನ್ನೊಂದು ಪಾಯಿಂಟ್ ಒಂದು. ಚಟು ಚಟುವಟಿಕೆ ಹೆಸರು ಘನವಸ್ತುಗಳಲ್ಲಿ ವಾಹಕವನ್ನು ಪರೀಕ್ಷಿಸುವುದು. ಇದಕ್ಕೆ ಬೇಕಾದ ವಸ್ತುಗಳು: ಪೆನ್ಸಿಲ್, ಒಂದು ಪಿನ್ನ, ಒಂದು ಕ್ಲಿಪ್ಪು, ಒಂದು ಮಳೆ, ಬ್ಯಾಟರಿ, ವೈರ್, ಲೈಟ್ ಮತ್ತು ಮತ್ತೊಂದು ಬ್ಯಾಟರಿ. ಈಗ ನಮ್ಮ ಪರೀಕ್ಷಕ ಸರಿ ಇದೆ ಎಂದು ಪರೀಕ್ಷಿಸೋಣ. ನಮ್ಮ ಪರೀಕ್ಷಕ ಸರಿ ಇದೆ. ಪೆನ್ ಪೆನ್ಸಿಲಲ್ಲಿ ಪರೀಕ್ಷಕ ಮಾಡಿದ್ದೇವೆ, ಇದು ಸರಿ ಇಲ್ಲ. ಮಳೆಯ ಮೇಲೆ ಇಟ್ಟಿ ಇಟ್ಟಿದ್ದೀನಿ, ಇದು ಸರಿ ಇದೆ.
ಇದು ಅವಾಹಕ.
ಇದು ವಾಹಕ, ಇದು ವಾಹಕ, ಅವಾಹಕ.
ವಾಹಕ. ವಾಹಕ.
ಇದರಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ, ಯಾವ ಯಾವುದು ತಮ್ಮ ಮೂಲಕ ವಿದ್ಯುತ್ತನ್ನು ಹರಿ ಹರಿಯಲು ಬಿಡುವುದು ಅದು ವಾಹಕ, ಯಾ ಉತ್ತಮ ವಾಹಕ. ಯಾವುದು ತನ್ನ ತನ್ನಲ್ಲಿ ವಿದ್ಯುತ್ತನ್ನು ಹರಿಯಲು ಬಿಡುವುದಿಲ್ಲವೋ ಅದು ಅವಾಹಕ. ಧನ್ಯವಾದಗಳು. ಧನ್ಯವಾದಗಳು.